Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ನೀವು ನಾಲ್ಕನೇ ಕಂತು ಬಂದಿಲ್ಲ ಅಂತ ಕಾಯ್ತಾ ಇರ್ಬೋದು, ಅಥವಾ ನೀವು gruhalakshmi ಕ್ಯಾಂಪಿಗೆ ಕೆಲವೊಬ್ಬೊಬ್ಬರು ಹೋಗಿದ್ದೀರಾ, ಕೆಲವೊಬ್ಬರು ಹೋಗಿಲ್ಲ. ಬಟ್ ಹೋದವರಿಗೆ ಯಾವಾಗ ಹಣ ಬರುತ್ತೆ ಅಂತ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ಮತ್ತು ಇದ್ರ ಜೊತೆಯಲ್ಲಿ ನಿಮ್ದು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ, Aadhaar seeding, name mismatch, E K Y C ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಸರಿಪಡಿಸ್ಕೊಂಡು ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ಬೋದು. ಓಕೆನಾ? ಇವರೆಲ್ಲರಿಗೂ ಕೂಡ ಒಂದು ಅಪ್ಡೇಟ್ ಇದೆ, ಬಹಳ ಮುಖ್ಯವಾದ ಮಾಹಿತಿ ಇದೆ. ಹಾಗಾಗಿ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಅದ್ರ ಜೊತೆಯಲ್ಲಿ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ನಿಮಗೆ ಒಂದು ಕಂತು ಬಂದಿಲ್ಲ ಅಂದರೆ ನೀವು ಎಲ್ಲವೂ ಸರಿ ಮಾಡ್ಕೊಂಡಿದ್ದೀವಿ, ನೀವೇನು ಅಪ್ಡೇಟ್ ಮಾಡಿಸಿಲ್ಲ ಸರ್, ನಮ್ಮದೆಲ್ಲವೂ ಸರಿದೆ, ಒಂದು ಕಂತು ಬಂದಿಲ್ಲ ಅನ್ನೋರಿಗೆ ಈಗ ಆಲ್ರೆಡಿ ಹಣ ಜಮಾ ಆಗ್ತಾ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದರ ಜೊತೆಯಲ್ಲಿ ನಿಮಗೆ ಇನ್ನೂ ಸ್ವಲ್ಪ ಸಮಯ ತಗೊಳುತ್ತೆ. ಒಟ್ಟಿಗೆ ನಿಮಗೆ ಆರು ಸಾವಿರ ಜಮಾ ಆಗಿದ್ದರೆ ನಾಲ್ಕನೇ ಕಂತು ನಿಮಗೆ ಬರುತ್ತೆ. ನೀವು ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗಿದ್ದರೆ ಉಳಿದ ಎರಡು ಕಂತು ಬರುತ್ತೆ ಮೊದಲೇ ಅರ್ಜಿ ಹಾಕಿದರೆ. ಓಕೆನಾ? ಆಮೇಲೆ ನಾಲ್ಕನೇ ಕಂತು ಬಗ್ಗೆ ಸರ್ಕಾರವೇ ಸ್ವತಃ ಒಪ್ಕೊಂಡಿದೆ. ನಾಲ್ಕನೇ ಕಂತಿನ ಹಣವನ್ನು ನಿಮಗೆ ಈ ಡಿಸೆಂಬರ್ ಮೂವತ್ತೊಂದರೊಳಗಡೆ ಯಾವ ಕಾರಣಕ್ಕೂ ಜಮಾ ಆಗಲ್ಲ. ನಿಮಗೆ ಜನವರಿ ಹದಿನೈದರವರೆಗೂ ಸರ್ಕಾರ ಟೈಮ್ ತೊಗೊಂಡಿದೆ. ನಾಲ್ಕನೇ ಕಂತು ಜನವರಿ ಹದಿನೈದರೊಳಗೆ ಎಲ್ಲರ ಖಾತೆಗೂ ಜಮಾ ಮಾಡ್ತೀವಿ ಅಂತ. ಹಾಗಾಗಿ ನಾಲ್ಕನೇ ಕಂತು ಬಗ್ಗೆ ಈ ಅಪ್ಡೇಟ್ ಹೊಸದಾಗಿ ಸರ್ಕಾರದಿಂದ ಬಂದಿರುವಂಥದ್ದು. ಈಗ ನಿಮಗೇನಾದರೂ ಈಗ ಕ್ಯಾಂಪಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಸರಿಪಾಡ್ಕೊ ಸರಿಪಡಿಸ್ಕೊಂಡಿದ್ದೀರಾ ಆಧಾರ್ ಸೀಡಿಂಗನ್ನು ಅಥವಾ ಇ ಕೆ ವೈ ಸಿನ ಅಂದರೆ ನೀವು ಇನ್ನೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಆಧಾರ್ ಸೀಡಿಂಗು ಗೌರ್ಮೆಂಟ್ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಲಿಕ್ಕೆ ಅಪ್ಡೇಟ್ ಆಗಲಿಕ್ಕೆ ಸಮಯ ಬೇಕಾಗುತ್ತೆ. ಹಾಗಾಗಿ ನೀವು ಇನ್ನೂ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗತ್ತೆ. ಓಕೆನಾ? ಹಾಗಾಗಿ ನಿಮಗೆ ವೆಯ್ಟ್ ಮಾಡೋದ್ರ ಜೊತೆಯಲ್ಲಿ ನಿಮಗೆ ಸಿಹಿ ಸುದ್ದಿ ಏನಪ್ಪ ಅಂದರೆ ನಿಮ್ಗೆ ಒಟ್ಟಿಗೆ ನಾಲ್ಕು ಕಂತುಗಳನ್ನು ಜಮಾ ಮಾಡ್ತಾರೆ, ಯಾವುದೇ ರೀತಿ ಆತಂಕ ಬೇಡ. ಆಮೇಲೆ ಕೆಲವೊಬ್ಬೊಬ್ಬರು ಸರ್ ನಮಗೆ ಅಕ್ಕಿ ಅಮೌಂಟ್ ಮಾತ್ರ ಬಂದಿದೆ, gruhalakshmi ಅಮೌಂಟ್ ಇದುವರೆಗೂ ಕೂಡ ಜಮಾ ಆಗಿಲ್ಲ ಅಂತ ಕೇಳ್ತಾ ಇದ್ದೀರಾ. ನಿಮಗೇನಪ್ಪ ಅಂದರೆ ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ನಿಮಗೇನು ಜಮಾ ಆಗಿಲ್ಲ ಅಂದರೆ ಅದು ಸರ್ಕಾರ ಕಡೆಯಿಂದ ಟೆಕ್ನಿಕಲ್ ಇಶ್ಯೂಯಿಂದ ಕೆಲವೊಂದು ಜನರಿಗೆ, ಕೆಲವೊಂದು ಒಂದು ಎರಡರಿಂದ ಮೂರು ಪರ್ಸೆಂಟ್ ಜನರಿಗೆ ಮಾತ್ರ ರೇಷನ್ ಅಮೌಂಟ್ ಬಂದಿದೆ, ಬಟ್ gruhalakshmi ಅಮೌಂಟ್ ಬಂದಿಲ್ಲ. ಅವರಿಗೂ ಕೂಡ ಅಷ್ಟೇ ನೇರವಾಗಿ ನಾಲ್ಕು ಕಂತುಗಳ ಹಣ ಜಮಾ ಆಗ್ಬೋದು, ಅಥವಾ ಎರಡು ಒಂದೇ ಕಂತು ಜಮಾ ಆಗಿ ಒಂದೊಂದು ವಾರ ಡಿಫ್ರೆನ್ಸಲ್ಲಿ ಜಮಾ ಆಗ್ಬೋದು, ಅಥವಾ ಎರಡು ಕಂತು ಒಟ್ಟಿಗೆ ಜಮಾ ಆಗಿ ಇನ್ನೆರಡು ಕಂತು ನಾಲ್ಕನೇ ಕಂತು ಬರುವಂಥ ಸಮಯದಲ್ಲಿ. ಓಕೆನಾ? ಈಗ ಆಲ್ರೆಡಿ ಒಂದು ಪರ್ಸೆಂಟ್ ಜನರಿಗೆ ನಾಲ್ಕನೇ ಕಂತು ಹಣಗಳು ಬಿಡುಗಡೆ ಆಗಿತ್ತು, ಬಟ್ ಆದರೆ ಉಳಿದಿರೋ ಹಣ ಈಗ ಬಿಡುಗಡೆ ಆಗಿಲ್ಲ. ಈಗ ಯಾರಿಗೂ ನಾಲ್ಕನೇ ಕಂತು ಜಮಾ ಆಗಿಲ್ಲ, ನಮಗೆ ಮಾತ್ರ ಬಂದಿಲ್ಲ ಅಂತ ಯಾರೂ ವರಿ ಮಾಡೋವಂಥ ಅಗತ್ಯ ಇಲ್ಲ. ಹಾಗಾಗಿ ವೆಯ್ಟ್ ಮಾಡಿ. ಯಾರಿಗೆ ನಿಮ್ಗೆ ಉಳಿದಿರೋ ಕಂತು ಜಮಾ ಆಗಿದೆಯೋ ಕಮೆಂಟ್ ಮಾಡೋದು ಮರಿಬೇಡಿ. ಅದ್ರ ಜೊತೆಯಲ್ಲಿ ನಾಲ್ಕನೇ ಕಂತು ನಿಮಗೇನಾದರೂ ಅದಂದರೆ ಸ್ವಲ್ಪ ಸ್ವಲ್ಪ ಜನರಿಗೆ ಬಿಡುಗಡೆ ಮಾಡಿದರೆ, ನಿಮಗೇನಾದರೂ ಬಂದಿದ್ದರೆ, ಯಾರಿಗಾದರೂ ಇಷ್ಟರೊಳಗಡೆ ನಾಲ್ಕನೇ ಕಂತು ಯಾರಿಗಾದರೂ ಜಮಾ ಆಗಿದ್ದರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಓಕೆನಾ? ಅದರ ಜೊತೆಯಲ್ಲಿ ಇನ್ನೊಂದು ಸಿಹಿ ಸುದ್ದಿ ಏನಪ್ಪ ಅಂದರೆ, ಹೊಸದಾಗಿ gruhalakshmiಗೆ ಅರ್ಜಿ ಯಾರಾದರೂ ಹಾಕಿಲ್ಲ ಅಂದರೆ ಇವತ್ತಿನಿಂದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಿಮ್ಮ ಸೇವಾ ಕೇಂದ್ರಗಳಲ್ಲಿ, ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಲ್ಲಿ ವಿಚಾರ ಮಾಡಿ ನೋಡಿ. ಇವತ್ತಿಂದ ಮಾಡಿದ್ದಾರೆ ಅಂತ ನಮಗೆ ಗ್ರಾಮವನ್ನಲ್ಲಿ ಮೆಸೇಜ್ ಬಂದಿದೆ. ಓಕೆನಾ?